ನಮಸ್ಕಾರ ಸ್ನೇಹಿತರ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ವಿಲನ್ ನೀಡಿರುವಂತಹ ಟಾಸ್ಕ್ ಗಳಿಗೆ ಮನೆಯಲ್ಲಿರುವಂತಹ ಕಂಟೆಸ್ಟೆಂಟ್ ಗಳಲ್ಲಿ ತತ್ತರ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಅಂಡ್ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳು ಎರಡು ತಂಡಗಳಾಗಿ ಡಿವೈಡ್ ಆಗಿದ್ದಾರೆ. ವಿಲನ್ ಕಡೆಯಿಂದ ಇಲ್ಲಿ ಟಾಸ್ಕ್ ಗಳು ಬರ್ತಾ ಇದೆ, ಚಾಲೆಂಜಸ್ ಬರ್ತಾ ಇದೆ. ಆ ಒಂದು ಚಾಲೆಂಜಸ್ ನ ಯಾರೆಲ್ಲ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ, ಯಾರು ಟಾಸ್ಕ್ ನ ಕಂಪ್ಲೀಟ್ ಮಾಡಿದಾರೆ ಅಂದ್ಬಿಟ್ಟು ಈ ಒಂದು ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ಕಂಪ್ಲೀಟ್ ಆಗಿ ವಿವರಣೆಯೊಂದಿಗೆ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರಿಗೆ, ಬಿಗ್ ಬಾಸ್ ಮನೆಯಲ್ಲಿ ಎರಡು ತಂಡಗಳಾಗಿ ರಚನೆ ಆಗಿದೆ. ಒಂದು ತಂಡದಲ್ಲಿ ಯಾರಿದ್ದಾರೆ ಅಂತ ನೋಡೋದಾದ್ರೆ ರಜತ್ ಅವರು, ರಘು ಅವರು, ಧನುಷ್ ಅವರು, ಗಿಲ್ಲಿ ಅವರು, ರಾಶಿಕಾ ಅವರು ಮತ್ತೆ ಕಾವ್ಯ ಅವರು ಒಂದು ತಂಡವಾಗಿ ರಚನೆ ಆಗಿದ್ದಾರೆ. ಅಶ್ವಿನಿ, ರಕ್ಷಿತಾ, ಧ್ರುವಂತ್, ಸೂರಜ್, ಸ್ಪಂದನ, ಮಾಳು ಅವರು ಇನ್ನೊಂದು ತಂಡವಾಗಿ ರಚನೆ ಆಗಿದ್ದಾರೆ. ಸೊ ಆರಾರು ಜನಗಳ ಎರಡು ತಂಡಗಳು ರಚನೆ ಆಗಿದೆ. ಬಿಗ್ ಬಾಸ್ ಮನೆಯ ಕ್ಯಾಪ್ಟನ್ ಆಗಿರುವಂತ ಚೈತ್ರ ಅವರು ಈ ಒಂದು ಚಾಲೆಂಜಿಂಗ್ ಟಾಸ್ಕ್ ನಲ್ಲಿ ಏನೋ ಸಂಚಾಲಕರಾಗಿ ಕರ್ತವ್ಯ ನಿರ್ವಹಿಸ್ಕೊಡ್ತಾ ಇದ್ದಾರೆ. ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾರೆ. ಟಾಸ್ಕ್ ಏರಿಯಾದ ಅಂತ ಒಂದು ರೂಮ್ ಏನಿದೆ, ಆ ಒಂದು ರೂಮ್ ನಲ್ಲಿ ಅಶ್ವಿನಿ ಗೌಡರು ಮತ್ತೆ ರಜತ್ ಅವರು ನಮ್ಗೆ ಕಾಣ ಸಿಗ್ತಾ ಇದ್ದಾರೆ. ಸೊ ಅವರಿಬ್ರಿಗೂ ಸಹ ಒಂದು ಚಾಲೆಂಜ್ ನೀಡ್ತಾ ಇದ್ದಾರೆ ಅವರ ಒಂದು ತಂಡಕ್ಕೆ. ಆ ಒಂದು ಚಾಲೆಂಜ್ ಏನಪ್ಪಾ ಅಂದ್ರೆ, ಅವರ ಒಂದು ತಂಡದ ಪೈಕಿ ಯಾರಾದ್ರೂ ಒಬ್ಬ ಸ್ಪರ್ಧಿಯು ಒಂದು ಟ್ಯಾಟೂನ್ ಹಾಕ್ಸ್ಕೊಳ್ಬೇಕು, ಮತ್ತೆ ಫಿಮೇಲ್ ಕಂಟೆಸ್ಟೆಂಟ್ ಏನಿದ್ದಾರೆ ಅವರು ತಲೆಗೆ ಗೋಲ್ಡ್ ಕಲರ್ ನ ಹಚ್ಕೋಬೇಕು ಅಂದ್ಬಿಟ್ಟು ಇಲ್ಲಿ ಚಾಲೆಂಜ್ ನ ನೀಡ್ತಾ ಇದ್ದಾನೆ ವಿಲನು. ಸೊ ಈ ಒಂದು ಚಾಲೆಂಜ್ ನ ಆಕ್ಚುಲಿ ಅಶ್ವಿನಿ ಗೌಡ ಮತ್ತೆ ರಜತ್ ಅವರು ಇಬ್ರು ಸಹ ಅಕ್ಸೆಪ್ಟ್ ಮಾಡ್ಕೊಂಡು ಬಜರ್ ನ ಒತ್ತುತ್ತಾರೆ. ಬಟ್ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗಿಂತ ಸ್ವಲ್ಪ ಬೇಗನೆ ರಜತ್ ಅವರು ಒಪ್ತಿದ್ದಾರೆ ಬಜರ್ ನ ಅಂದ್ಬಿಟ್ಟು ಚೈತ್ರ ಅವರು ಅವರ ಒಂದು ತಂಡಕ್ಕೆ ಈ ಒಂದು ಟಾಸ್ಕ್ ನ ಅಥವಾ ಚಾಲೆಂಜ್ ನ ಕಂಪ್ಲೀಟ್ ಮಾಡೋದಕ್ಕೆ ಅವಕಾಶ ಮಾಡ್ಕೊಡ್ತಾರೆ. ಸೊ ಇಲ್ಲಿ ರಜತ್ ಅವರ ತಂಡ ಡಿಸ್ಕಷನ್ ಮಾಡ್ಬೇಕಾದ್ರೆ ರಾಶಿಕಾ ಅವ್ರು ಇಲ್ಲ, ನನ್ನ ತಲೆ ಕೂದಲಿಗೆ ನಾನು ಕಲರ್ ಹಾಕೋದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಇಲ್ಲಿ ಕಾವ್ಯ ಓಕೆ, ನಾನು ಹಾಕೊಳ್ತೀನಿ ಚಾಲೆಂಜ್ ನಾನು ಕಂಪ್ಲೀಟ್ ಮಾಡ್ತೀನಿ ಅಂತ ಕಾವ್ಯ ಒಪ್ಕೊಳ್ತಾ ಇದಾರೆ. ಅಂಡ್ ಪ್ರೋಮೋದಲ್ಲಿ ಟ್ಯಾಟೂನ ನಮ್ಗೆ ರಘು ಅವ್ರು ಹಾಕೊಳ್ತಾ ಇರ್ತಾರೆ, ಅವ್ರ ಹ್ಯಾಂಡ್ ಅನ್ನ ತೋರ್ಸ್ಕೊಡ್ತಾ ಇದಾರೆ. ಸೊ ಎರಡೂ ಟಾಸ್ಕ್ ಗಳನ್ನ ಸಹ ಇಲ್ಲಿ ರಜತ್ ಅವರು ಅಥವಾ ಗಿಲ್ಲಿ ತಂಡ ಏನಿದೆ ಅವರ ತಂಡ ಜಯಶೀಲರಾಗಿದ್ದಾರೆ ಅಂತ ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ಪ್ರೋಮೋದಲ್ಲಿ ಕ್ಲಿಯರ್ ಆಗಿ ಹೇಳ್ತಾ ಇದಾರೆ, ಯಾವ ಒಂದು ತಂಡ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡ್ಕೊಂಡು ಆ ಒಂದು ಚಾಲೆಂಜ್ ನ ಕಂಪ್ಲೀಟ್ ಮಾಡ್ತಾರೋ ಆ ಒಂದು ತಂಡಕ್ಕೆ ಒಂದು ಅಂಕ ಸಿಗುತ್ತೆ ಅಂದ್ಬಿಟ್ಟು ಇಲ್ಲಿ ಸೊ ಚಾಲೆಂಜ್ ನ ಕೊಡ್ತಾ ಇದಾರೆ, ಅಂಕಗಳನ್ನ ಸಹ ಕೊಡ್ತಾ ಇದಾರೆ. ಇಲ್ಲಿ ನಮ್ಗೆ ಅಶ್ವಿನಿ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು, ಚಾಲೆಂಜ್ ನ ಅಕ್ಸೆಪ್ಟ್ ಮಾಡ್ಕೊಂಡು ಚಾಲೆಂಜ್ ಕಂಪ್ಲೀಟ್ ಮಾಡಕ್ಕೆ ಅಂತ ಕೂತಿರೋಂತ ಕಂಟೆಸ್ಟೆಂಟ್ ಗಳಾದಂತ ಏನು ಕಾವ್ಯ ಅವರು ಇದಾರೆ, ಇಲ್ಲಾಂದ್ರೆ ರಘು ಅವರು ಇದಾರೆ, ಅವರು ಚಾಲೆಂಜ್ ನ ಕಂಪ್ಲೀಟ್ ಮಾಡದೇ ಇರೋ ತರ ಇಲ್ಲಿ ಸ್ವಲ್ಪ ಡಿಸ್ಟ್ರಾಕ್ಟ್ ಮಾಡೋ ತರ ಪ್ರಯತ್ನ ಪಡ್ತಾ ಇರೋ ಅಂತ ಹೇಳ್ಬೋದು. ಮೊದಲಿಗೆ ಇಲ್ಲಿ ಏನ್ ಹಾಲ್ ಅಂತ ಇದೆ, ಒಂದು ಸೋಫಾ ಅಂತ ಮುಂದೆ ಇರುವಂತ ಹಾಲಲ್ಲಿ, ಅಲ್ಲಿ ಕಾವ್ಯ ಅವರು ಹೇರ್ ಕಲರ್ ಹಾಕೊಳ್ಳೋದಕ್ಕೆ ಚೇರ್ ನ ಮೇಲೆ ಕುತ್ಕೊಂಡಿದ್ದಾರೆ. ಅಲ್ಲಿ ಅಶ್ವಿನಿ ಅವರಾಗಿರ್ಬೋದು ಮತ್ತೆ ಸ್ಪಂದನ ಅವರಾಗಿರ್ಬೋದು ಕಾವ್ಯ ಅವರ ಹೇರ್ಗೆ ಇಲ್ಲಿ ಹೇರ್ ಕಲರ್ ಹಾಕ್ತಾ ಇದಾರೆ. ಅಂಡ್ ಹೇರ್ಗೆ ಹೇರ್ ಕಲರ್ ಹಾಕೋದ್ಕಿಂತ ಹೆಚ್ಚಾಗಿ ತಲೆಗೆ ಹಾಕ್ತಾ ಅಂತಾನೆ ಹೇಳ್ಬೋದು. ಕೂದಲ ಸೈಡ್ ಗೆ ತಳ್ಬಿಟ್ಟು ತಲೆ ಮೇಲೆನೆ ಹೇರ್ ಕಲರ್ ಹಾಕ್ತಾ ಇರೋದು ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ಎಲ್ಲೋ ಒಂದ್ ಕಡೆ ಅಶ್ವಿನಿ ಅವ್ರಿಗೆ ಒಂದು ಟಾಸ್ಕ್ ನಲ್ಲಿ ಇವ್ರನ್ನ ಹೇಗಾದ್ರೂ ಮಾಡಿ ಫೈಲ್ ಮಾಡ್ಬೇಕು, ಇವ್ರಿಗೆ ಅಂಕ ಬರದೇ ಇರೋ ತರ ಮಾಡ್ಬೇಕು ಅಂದ್ಬಿಟ್ಟು ಏರ್ ಕಲರ್ ನ ಏರ್ಸ್ ಗೆ ಹಾಕೋದ್ರ ಬದಲಾಗಿ ತಲೆ ಮೇಲೆ ಹಾಕ್ತಾರ ನಮ್ಗೆ ಕಾಣಸಿಗ್ತಾ ಇದೆ. ಅಂಡ್ ಸ್ಪಂದನ ಅವರು ಸಹ ಇಲ್ಲಿ ಅಶ್ವಿನಿ ಅವ್ರಿಗೆ ಸಾಥ್ ಕೊಡ್ತಾ ಇದಾರೆ.
ಸೊ ಇಲ್ಲಿ ತಂಡದ ನಾಯಕರಾಗಿ ಮೇ ಬಿ ರಜತ್ ಅವರು ಇರ್ಬೋದು. ಸೊ ಈ ಒಂದು ಸನ್ನಿವೇಶದಲ್ಲಿ ರಜತ್ ಅವ್ರ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇದೆ. ರಜತ್ ಅವ್ರು ಹೇಳ್ತಾ ಇದಾರೆ, ಏನ್ ಮಾಡ್ತಾ ಇದ್ರೆ ನೀವು, ಮೇಲೆ ಏನಕ್ಕೆ ಆಗ್ತಾ ಇದಾರೆ, ಕೆಳಗಡೆ ಹಾಕಿ ಏರ್ಸ್ಗೆ ಅನ್ನೋ ತರ ಇಲ್ಲಿ ರಜತ್ ಅವ್ರ ಕಡೆಯಿಂದ ರಿಪ್ಲೈ ಬರ್ತಾ ಇದೆ. ಅದಕ್ಕೆ ಸ್ಪಂದನ ಅವ್ರು ಇನ್ ಕೇಸ್ ಏನಾದ್ರು ಇದೇ ಒಂದು ಟಾಸ್ಕ್, ಇದೇ ಒಂದು ಕೆಲಸ ನಿಮಗೆ ಕೊಟ್ಟಿದ್ರು ಸರ್, ನೀವು ಇದೇ ತರ ಮಾಡ್ತಾ ಇದ್ರೆ ನಮ್ಮ ಕೆಲಸ ನಮ್ಗೆ ಮಾಡೋದಕ್ಕೆ ಬಿಡಿ ಅಂದ್ಬಿಟ್ಟು ಇಲ್ಲಿ ಸ್ಪಂದನ ಅವ್ರು ಹೇಳ್ತಾ ಇದಾರೆ. ಏರ್ ಕಲರ್ ನ ಕಾವ್ಯ ಅವ್ರಿಗೆ ಹಾಕ್ತಾ ಇದಾರೆ. ಅಂಡ್ ಇಲ್ಲಿ ಮುಂದುವರೆದ ಭಾಗದಂತೆ ಎಲ್ಲೋ ಒಂದ್ ಕಡೆ ಇಲ್ಲಿ ರಜತ್ ಅವರು ಸ್ವಲ್ಪ ಟಾಸ್ಕ್ ನ ವಿಚಾರದಲ್ಲಿ ರಾಂಗ್ ಆಗಿದ್ದಾರೆ, ಟಾಂಗ್ ಕೊಡ್ತಾ ಇದಾರೆ ಅಶ್ವಿನಿ ಅವ್ರಿಗೆ ಮತ್ತೆ ಸ್ಪಂದನ ಅವ್ರಿಗೆ ಅಂತಾನೆ ಹೇಳ್ಬೋದು. ಎಲ್ಲಿ ಒಂದ್ ಕಡೆ ಕಾವ್ಯ ಅವ್ರನ್ನ ಹೇಗಾದ್ರೂ ಮಾಡಿ ಟಾಸ್ಕ್ ಕಂಪ್ಲೀಟ್ ಮಾಡಿದ್ರೆ ಸ್ಟಾಪ್ ಮಾಡ್ಲೇಬೇಕು ಅಂತ ತಲೆಗೆ ಸುರಿತಾ ಇರುವಂತ ಹೇರ್ ಕಲರ್ ಇಂದ ಸ್ವಲ್ಪ ಇಲ್ಲಿ ರಜತ್ ಅವ್ರು ಸಿಟ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಟಾಸ್ಕು ಅರ್ಥ ಮಾಡ್ಕೊಳಕ್ ಬರಲ್ಲ ನಿಮ್ಗೆ, ಆಟ ಆಡಕ್ಕೂ ಬರೋದಿಲ್ಲ, ಏನಕ್ಕಿದ್ರೆ ಬಿಗ್ ಬಾಸ್ ಮನೆಯಲ್ಲಿ ನೀವು ಅನ್ನೋ ಅರ್ಥ ಬರೋ ತರ ಇಲ್ಲಿ ಒಂಥರ ಪ್ರಶ್ನೆ ಮಾಡ್ತಾ ಇದಾರೆ, ಸ್ವಲ್ಪ ಟಾಂಟ್ ಮಾಡೋ ತರ ಪ್ರಯತ್ನ ಪಡ್ತಾರೆ ಅಂತ ಹೇಳ್ಬೋದು. ಪ್ರೋಮೋದಲ್ಲಿ ಇಲ್ಲಿ ನಮ್ಗೆ ಸ್ಪಂದನಾ ಕಡೆಯಿಂದ ರಿಯಾಕ್ಷನ್ ಬರ್ತಾ ಇರೋದು ಕಾಣಿಸಿದ್ರು ಸಹ ಎಲ್ಲೋ ಒಂದ್ ಕಡೆ ರಜತ್ ಅವರು ಟಾಂಟ್ ಮಾಡ್ತಾ ಇರೋದು, ಇಲ್ಲಾಂದ್ರೆ ಪ್ರಶ್ನೆ ಮಾಡ್ತಾ ಇರೋದು ಅಶ್ವಿನಿ ಗೌಡ ಅವ್ರಿಗೆ ಅನ್ನೋ ತರ ನಮ್ಗೆ ಇಲ್ಲಿ ಕ್ಲಿಯರ್ ಆಗಿ ಕಾಣ ಸಿಗ್ತಾ ಇದೆ. ಯಾಕೆ ಅಂದ್ರೆ ಕಾವ್ಯ ಅವರ ತಲೆ ಮೇಲೆ ಸಿಕ್ಕಾಪಟ್ಟೆ ಇಲ್ಲಿ ಏನು ಕಲರ್ ಆಗ್ತಾ ಇರೋದು ಅಶ್ವಿನಿ ಗೌಡ ಅವರೇ. ಸೊ ಎಲ್ಲೋ ಒಂದ್ ಕಡೆ ಇಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಟಾಂಗ್ ಕೊಡೋ ತರ ಇಲ್ಲಿ ಮಾತಾಡ್ತಾ ಇರೋ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ರಜತ್ ಅವ್ರ ಜೊತೆಗೆ ಟಾಸ್ಕ್ ರೂಮ್ ಅಂತ ಏನಿತ್ತು ಆ ಟಾಸ್ಕ್ ರೂಮ್ ಗೆ ಹೋಗಿದ್ದಂತವ್ರು ಅಶ್ವಿನಿ ಅವರು. ಸೊ ಟಾಸ್ಕ್ ನ ಸರಿಯಾದಂತ ರೀತಿಯಲ್ಲಿ ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ, ಸರಿಯಾದ ರೀತಿಯಲ್ಲಿ ಟಾಸ್ಕ್ ಸಹ ಆಡ್ತಾರೆ, ನಿಮ್ಗೆ ಇನ್ನೇನ್ ಗೊತ್ತು ಬಿಗ್ ಬಾಸ್ ಮನೆಯಲ್ಲಿ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಅಂಡ್ ಇಲ್ಲಿ ಅವ್ರ ಕಡೆಯಿಂದ ಮಾತುಗಳು ಇಲ್ಲ ಅಂದ್ರೆ ಏನಾದ್ರೂ ವಾದ ಬಂದಿರ್ಬೋದು. ಸೊ ಆ ಒಂದು ವಿಚಾರಕ್ಕೆ ಪುಕ್ಷಟ್ಟೆ ಮಾತುಗಳು ಅಷ್ಟೇ ನಿಮ್ದು ಅನ್ನೋ ತರ ಇಲ್ಲಿ ವಾದ ಮಾಡ್ತಾ ಇಲ್ಲಿ ಹೇಳ್ತಾ ಇದಾರೆ. ಸೊ ಇಲ್ಲಿ ನಮಗ್ ಕಾಣಿಸ್ತಾ ಇರೋದೇನಪ್ಪಾ ಅಂದ್ರೆ ಬಿಗ್ ಬಾಸ್ ಅವ್ರು ಈ ಒಂದು ವಾರ ಮಾತ್ರ ಮನೆಯಿಂದ ಕಂಟೆಸ್ಟೆಂಟ್ ಎಲ್ಲರಿಗೂ ಸಹ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಟ್ಬಿಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ನಿನ್ನೆ ನಡೆದಂತ ಎಪಿಸೋಡ್ ನಲ್ಲಿ ಪಾಪ ಧನುಷ್ ಮತ್ತೆ ರಘು ಅವರು ಮಿಡ್ ನೈಟ್ ಫುಲ್ ಮಲಗ್ದಿರನ ಸೈಕಲ್ ತುಳಿತಾನೆ ಇದ್ರು. ಈಗ ಇಲ್ಲಿ ಏರ್ ಕಲರ್ ಹಾಕೊಳ್ಳೋದಾಗಿರ್ಬೋದು ಮತ್ತೆ ಟ್ಯಾಟೂ ಹಾಕ್ಸ್ಕೊಳ್ಳೋ ಅಂತ ಜವಾಬ್ದಾರಿ ಸಹ ಕೊಟ್ಟಿದ್ದಾರೆ. ಎಲ್ಲೋ ಒಂದ್ ಕಡೆ ಏರ್ ಕಲರ್ ಅಂದಾಗ ಕಲರ್ ಹಾಕ್ಸ್ಕೊಂಡು ಮತ್ತೆ ಬ್ಲಾಕ್ ಕಲರ್ ಹಾಕ್ಸ್ಕೊಂಡು ಏರ್ಸಕ್ ಬ್ಲಾಕ್ ಕಲರ್ ಆಗ್ಬೋದು. ಬಟ್ ಟ್ಯಾಟೂ ವಿಚಾರ ಅಂತ ಬಂದಾಗ ಅದು ಪರ್ಮನೆಂಟ್ ಆಗಿ ಬಾಡಿ ಮೇಲೆ ಇದ್ಬಿಟ್ರೆ ಏನ್ ಮಾಡಕ್ಕಾಗುತ್ತೆ? ಇಲ್ಲಿ ನೋಡ್ತಾ ಇದ್ರೆ ರಘು ಅವರು ಟ್ಯಾಟೂ ಹಾಕ್ಸ್ಕೊಳ್ತಾ ಇದಾರೆ. ಮೇ ಬಿ ಬಿಗ್ ಬಾಸ್ ಕಡೆಯಿಂದ ಅವಕಾಶ ಸಿಕ್ಕಿರೋದಕ್ಕೆ, ಬಿಗ್ ಬಾಸ್ ಆಪರ್ಚುನಿಟಿ ಬಂದಿರೋದಕ್ಕೆ, ಬಿಗ್ ಬಾಸ್ ಎಲ್ಲೋ ಒಂದ್ ಕಡೆ ಕೃತಜ್ಞತೆ ತೋರ್ಸೋದಕ್ಕೆ ಟ್ಯಾಟೂ ಹಾಕ್ಸ್ಕೊಳ್ತಾರೆ. ಇಲ್ಲಿ ಟ್ಯಾಟೂ ಹಾಕ್ಸ್ಕೊಂತ ಇದ್ರು ಸರ್ ಎಲ್ಲೋ ಒಂದ್ ಕಡೆ ಮನಸ್ಸಿನಲ್ಲಿ ಇದು ಹೋಗುತ್ತೆ ಇಲ್ಲೋ, ಮುಂದಿನ ದಿನಗಳಲ್ಲಿ ಇದನ್ನ ತೆಗಿಯಕ್ ಆಗುತ್ತೋ ಇಲ್ಲೋ ಅನ್ನೋ ಭಾವನೆ ಅವರಲ್ಲಿ ಇದ್ದೇ ಇರುತ್ತೆ. ಅಂಡ್ ಈಗಾಗ್ಲೇ ಆ ಒಂದು ಟಾಸ್ಕ್ ನ ಪ್ರೋಸೆಸ್ ಲೈವ್ ನಲ್ಲಿ ಕಂಪ್ಲೀಟ್ ಆಗಿದೆ. ರಘು ಅವರು ಮತ್ತೆ ಕಾವ್ಯ ಅವರು ಯಶಸ್ವಿಯಾಗಿ ಟಾಸ್ಕ್ ನ ಕಂಪ್ಲೀಟ್ ಮಾಡಿ 2 ಅಂಕಗಳನ್ನ ಪಡೆದುಕೊಂಡಿದ್ದಾರೆ. ಮುಂದಿನ ಹಂತದಲ್ಲಿ ವಿಲನ್ ಕಡೆಯಿಂದ ಇಲ್ಲಿ ಚಾಲೆಂಜಸ್ ಬರ್ತಾನೆ ಇರ್ಬೋದು ಅಂತ ಹೇಳ್ಬೋದು. ಇನ್ ಕೇಸ್ ಏನಾದ್ರೂ ಎರಡು ತಂಡಗಳ ಮಧ್ಯೆ ನೀವು ಅವರಿಗೆ ಚಾಲೆಂಜ್ ಕೊಡ್ಬೋದು, ಅವರು ನಿಮಗೆ ಚಾಲೆಂಜ್ ಕೊಡ್ಬೋದು ಅಂತ ಕೊಟ್ಟಿದ್ರೆ ಸಿಕ್ಕಾಪಟ್ಟೆ ರಾಂಗ್ ಆಗ್ತಾ ಇತ್ತು. ಬೇಕು ಅಂತಾನೆ ಎದುರಾಳಿ ತಂಡ ಸೋಲ್ಸಕ್ಕೆ ಬೇರೆ ಬೇರೆ ವಿಚಾರವಾಗಿ ಚಾಲೆಂಜಸ್ ನ ಕೊಡ್ತಾ ಇದ್ರು. ಬಟ್ ಇಲ್ಲಿ ವಿಲನ್ ಕಡೆಯಿಂದಾನೇ ಚಾಲೆಂಜಸ್ ಬರ್ತಾ ಇದೆ ಅಂತ ಹೇಳ್ಬೋದು. ಸೊ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳು ಒಬ್ಬೊಬ್ಬರಾಗಿ ಟಾಸ್ಕ್ ರೂಮ್ ಗೆ ಹೋಗ್ಬಿಟ್ಟು ಆ ಒಂದು ಚಾಲೆಂಜಸ್ ನ ಆಕ್ಸೆಪ್ಟ್ ಮಾಡ್ಕೊಂಡು ಬರಬೇಕು. ಇಲ್ಲ ಅಂದ್ರೆ ತಂಡದ ನಾಯಕರಾಗಿ ಅಶ್ವಿನಿ ಮತ್ತೆ ರಜತ್ ಅವ್ರನ್ನ ಏನಾದ್ರೂ ಇರಿಸಿರ್ಬೋದು. ಸೊ ಅದೇ ವಿಚಾರವಾಗಿ ಇಲ್ಲಿ ಇವರಿಬ್ರು ಕಾಣಿಸ್ತಾ ಇದಾರೇನೋ ನೋಡ್ಬೇಕಾಗುತ್ತೆ. ಅಂಡ್ ಇಲ್ಲಿ ನಾವು ನೋಡ್ಬೇಕಾದ್ರೆ ವಿಚಾರ ಇನ್ನೊಂದೇನಪ್ಪಾ ಅಂದ್ರೆ ಈಗಾಗ್ಲೇ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ 3 ಸ್ಪರ್ಧಿಗಳು ಆಯ್ಕೆ ಆಗಿರೋದು ಎಲ್ಲೋ ಒಂದ್ ಕಡೆ ನೋಡ್ಕೊಂಡ್ರೆ ಕ್ಲಾರಿಟಿ ಆಗಿ ಹೌದು 3 ಸ್ಪರ್ಧಿಗಳು ಆಯ್ಕೆ ಆಗಿರಲ್ವ ಆಲ್ರೆಡಿ ಅನ್ನೋ ತರ ಇದೆ. ಯಾರಂದ್ರೆ ರಾಶಿಕಾ ಅವ್ರಿಗೆ ಈಗಾಗಲೇ ಬಿಗ್ ಬಾಸ್ ಅವ್ರು ಆಫರ್ ಕೊಟ್ಟಿದ್ದಾರೆ, ನಾನ್ ನಿಮ್ಗೆ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಗೆ ಡೈರೆಕ್ಟ್ ಆಗಿ ಹೋದಕ್ಕೆ ನಿಮ್ಗೆ ಅವಕಾಶ ಮಾಡ್ಕೊಡ್ತೀನಿ, ಇಬ್ಬರು ಕಂಟೆಸ್ಟೆಂಟ್ ಹೊರಗಡೆ ಇಡಿ ಅಂತ ಹೇಳಿದ್ರು. ಸೊ ಅವ್ರು ಈಗಾಗಲೇ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ನಲ್ಲಿ ಇದ್ದಾರೆ.
ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಅವ್ರಿಗೆ ಸೀಕ್ರೆಟ್ ಟಾಸ್ಕ್ ನೀಡಿದ್ರು. ಆ ಸೀಕ್ರೆಟ್ ಟಾಸ್ಕ್ ನಲ್ಲಿ ಎಲ್ಲೋ ಒಂದ್ ಕಡೆ ಇವ್ರು ಯಶಸ್ವಿ ಆಗಿದ್ರು ಸಹ ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳು ಇವ್ರ ಮೇಲೆ ಡೌಟ್ ಇದೆ. ಸೊ ಒಂದು ವಿಚಾರದಲ್ಲಿ ಇವರಿಬ್ಬರನ್ನ ಸಹ maybe captaincy contender task consider ಮಾಡಬಹುದು, ಇವರಿಬ್ರು ಸಹ ಒಪ್ಕೊಂಡಿಲ್ಲ ಟಾಸ್ಕ್ ನ ಕಂಪ್ಲೀಟ್ ಮಾಡಿರೋದ್ರಿಂದ. ಬಟ್ ಈಗ ನೀಡ್ತಿರುವಂತ ಚಾಲೆಂಜಸ್ ಆಗಿರ್ಬೋದು, ಇಷ್ಟರ ಮಟ್ಟಿಗೆ ಚಾಲೆಂಜಸ್ ನೀಡಿ ತಂಡಗಳಿಗೆ ಡಿವೈಡ್ ಮಾಡಿರೋದ್ರಿಂದ ಇದು ಯಾವ ತರ ಟಾಸ್ಕ್ ನ ಕನ್ಸಿಡರ್ ಮಾಡ್ತಾರೆ, ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಇವರೆಲ್ಲರನ್ನು ಸಹ ಆಯ್ಕೆ ಮಾಡ್ಕೊಳ್ತಾರೆ ಇಲ್ವಾ ಅನ್ನೋದು ನೋಡ್ಬೇಕಾಗುತ್ತೆ. ಯಾಕೆಂದ್ರೆ 6 ಕಂಟೆಸ್ಟೆಂಟ್ ಗಳು ಒಂದೊಂದು ತಂಡದಲ್ಲಿ ಇರೋದ್ರಿಂದ ತಂಡ ಅಂತ ಬಂದಾಗ ಯಾರೇ ಒಬ್ಬಿಬ್ರು ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಂಡ್ರು ಸಹ ತಂಡದಲ್ಲಿ ಇರೋರೆಲ್ಲರನ್ನು ಸಹ ಇಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಯ್ಕೆ ಮಾಡ್ಬೇಕಾಗುತ್ತೋ, ಇಲ್ಲಾಂದ್ರೆ ಕೇವಲ ಚಾಲೆಂಜಸ್ ನ ಅಕ್ಸೆಪ್ಟ್ ಮಾಡ್ಕೊಂಡು ಯಾರು ಆ ಚಾಲೆಂಜಸ್ ನ ಕಂಪ್ಲೀಟ್ ಮಾಡಿದಾರೋ ಅವ್ರನ್ನ ಮಾತ್ರ ಇಲ್ಲಿ ಕ್ಯಾಪ್ಟನ್ಸಿ ಕಂಟೆಂಡರ್ ಟಾಸ್ಕ್ ಆಯ್ಕೆ ಮಾಡ್ತಾರೆ ಅಂದ್ಬಿಟ್ಟು ತುಂಬಾ ಅಂದ್ರೆ ತುಂಬಾ ಕುತೂಹಲದಿಂದ ಇದೆ. ಸೊ ಈ ಒಂದು ವಾರ ವಿಲನ್ ಅವರು ಸಿಕ್ಕಾಪಟ್ಟೆ ವ್ಯಕ್ತಿತ್ವದ ಪರೀಕ್ಷೆ ಮಾಡ್ತಾ ಇದಾರೆ ಬಿಗ್ ಬಾಸ್ ಮನೇಲಿ ಅಂತಾನೆ ಹೇಳ್ಬೋದು. ಯಾರ್ಯಾರ ವ್ಯಕ್ತಿತ್ವ ಯಾವ ತರ ಇದೆ ಅಂತ ನೋಡ್ತಾ ಇದಾರೆ. ಮೊದಲಿಗೆ ಇಲ್ಲಿ ಚೈತ್ರ ಅವರು ಅವರೇ ಏನು ನನಗೆ ಸ್ವಾರ್ಥ ಇಲ್ಲ, ನಾನು ನಿಮ್ಗೋಸ್ಕರ ಆಟ ಆಡ್ತಾ ಇದ್ದೀನಿ ಅಂತ ಆಟ ಆಡ್ದಂತ ಚೈತ್ರ ಅವ್ರು ಕ್ಯಾಪ್ಟನ್ಸಿಗೋಸ್ಕರ ಒಪ್ಕೊಳ್ತಾರೆ ಇಲ್ಲ ಅಂತ ಆಫರ್ ಕೊಟ್ಟಾಗ ಅವ್ರು ಕ್ಯಾಪ್ಟನ್ಸಿನ ಒಪ್ಕೊಂಡ್ರು. ಇಲ್ಲಿ ಕ್ಯಾಪ್ಟನ್ಸಿ ಬೇಕಾ ಸ್ನೇಹ ಬೇಕಾ ಅಂದ್ಬಿಟ್ಟು ಗಿಲ್ಲಿ ಅವ್ರಿಗೆ ಒಂದು ಆಫರ್ ಕೊಟ್ಟಾಗ ಗಿಲ್ಲಿ ಅವರಿಗೆ ಟಾಸ್ಕ್ ನ ಒಪ್ಕೊಂಡ್ರು. ಈಗ ಮುಂದುವರೆದ ಭಾಗದಂತೆ ಟಾಸ್ಕ್ ನ ಮೇಲೆ ಟಾಸ್ಕ್ ಬರ್ತಾನೆ ಇದೆ, ವ್ಯಕ್ತಿತ್ವದ ಪರೀಕ್ಷೆಗಳು ಆಗ್ತಾನೆ ಇದೆ. ಸೊ ಈ ವ್ಯಕ್ತಿತ್ವದ ಪರೀಕ್ಷೆಯಲ್ಲಿ ಟಾಸ್ಕ್ ನಲ್ಲಿ ಚಾಲೆಂಜಸ್ ನಲ್ಲಿ ಯಾರೆಲ್ಲ ಗೆದ್ದು ಈ ಒಂದು ವಾರ ಏನು ಜನಗಳ ಒಂದು ಅಭಿಪ್ರಾಯ ಆಗಿರ್ಬೋದಿಲ್ಲ, ಜನರ ಮೆಚ್ಚುಗೆ ಪಡಿತಾರೆ ಅಂದ್ಬಿಟ್ಟು ನೋಡ್ಬೇಕಾಗುತ್ತೆ. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಎಲ್ಲೋ ಒಂದ್ ಕಡೆ ರಜತ್ ಅವ್ರ ಕಡೆಯಿಂದ ಸ್ವಲ್ಪ ಮಾತುಗಳು ಹೆಚ್ಚಾಗಿದೆ ಅನ್ನೋದು ನನ್ನ ಪರ್ಸನಲ್ ಒಪಿನಿಯನ್. ಯಾಕೆ ಅಂದ್ರೆ ಇನ್ ಕೇಸ್ ಏನಾದ್ರೂ ಅಶ್ವಿನಿ ಗೌಡ ಅವರ ತಂಡದವರು ಅಶ್ವಿನಿ ಅವರೇ ಚಾಲೆಂಜ್ ನ ಅಕ್ಸೆಪ್ಟ್ ಮಾಡ್ಕೊಂಡ್ ಬಂದು ಅವರ ತಂಡದವರು ಆ ಒಂದು ಚಾಲೆಂಜ್ ನ ಸ್ವೀಕಾರ ಮಾಡ್ಬೇಕಾದ್ರೆ ಹೇಗಾದ್ರೂ ಮಾಡಿ ಆ ಒಂದು ಟಾಸ್ಕ್ ನ ಕೆಡಿಸ್ಬೇಕು ಅಂದ್ಬಿಟ್ಟು 100% ಇಲ್ಲಿ ರಜತ್ ಅವರಾಗಿರ್ಬೋದು ಅವರ ತಂಡದವರಾಗಿರ್ಬೋದು ಪ್ರಯತ್ನ ಪಡ್ತಾನೆ ಇದ್ರು. ಸೊ ಒಂದು ವಿಚಾರದಲ್ಲಿ ಇಲ್ಲಿ ಟಾಸ್ಕ್ ನ ಕಂಪ್ಲೀಟ್ ಮಾಡೋದಕ್ಕೆ ಬಿಡ್ಬೇಕಾಯ್ತು. ಇನ್ ಕೇಸ್ ಏನಾದ್ರು ಅತಿಯಾಗಿ ಮಾಡ್ತಾ ಇದ್ರು ಸರ್ ಪ್ರಶ್ನೆ ಮಾಡ್ಬೋದಾಯ್ತು, ಪುಕ್ಷಟ್ಟೆ ನಿಮ್ಗೆ ಏನ್ ಗೊತ್ತಾಗೋದಿಲ್ಲ, ಟಾಸ್ಕ್ ಗೊತ್ತಾಗಲ್ಲ, ಅರ್ಥ ಆಗೋದಿಲ್ಲ, ಬಿಗ್ ಬಾಸ್ ಮನೇಲಿ ನೀವು ವೇಸ್ಟ್ ಆಗಿದ್ದೀರಾ ಅನ್ನೋ ತರ ಮಾತಾಡುವಂಥದ್ದು ಅಷ್ಟರ ಮಟ್ಟಿಗೆ ಬೇಕಾಗಿಲ್ಲ ಅಂತ ಹೇಳ್ಬೋದು. ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ವರ್ಸಸ್ ರಜತ್ ಸಿಕ್ಕಾಪಟ್ಟೆ day by day day by day ಸ್ವಲ್ಪ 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 ಇಬ್ರು ಮಧ್ಯನ ಆ ಒಂದು ಇದು ಸೇಡ ಅನ್ನೋದಿಲ್ಲ, ದ್ವೇಷ ಅನ್ನೋದೇನಿದೆ ಬೆಳೀತಾನೆ ಇದೆ. ಇದು ಯಾವಾಗ ಬೇಕಾದ್ರೂ ಸ್ಫೋಟ ಆಗ್ಬೋದು ಅನ್ನೋದು ನನ್ನ ಅನಿಸಿಕೆ. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋ ನೋಡಿರುವಂತ ನಿಮಗೆ ಏನೆಲ್ಲ ಅನಿಸಿಕೆಗಳಿದೆ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ತಿಳಿಸ್ಕೊಡಿ ಅಂತ ಹೇಳ್ತಾ, ಬಿಗ್ ಬಾಸ್ ನ ಪ್ರೋಮೋ ರಿವ್ಯೂಸ್ ಆಗಿರ್ಬೋದು, ಎಪಿಸೋಡ್ ನ ರಿವ್ಯೂಸ್ ಆಗಿರ್ಬೋದು, ಇಲ್ಲಾಂದ್ರೆ 24x7 updates ನನ್ನ ಕಡೆಯಿಂದ ಡೈಲಿ ಬರ್ತಾ ಇರತ್ತೆ. ಸೊ ಇವೆಲ್ಲ ನಿಮ್ಗೆ ಬೇಗ ನಮ್ಮನ್ನ ತಲುಪಬೇಕಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.